Hi friends, welcome to my channel. Friends, ಒಂದು ಮದುವೆ ಬಟ್ಟೆನ ಸ್ಟಿಚ್ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ಲ, ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ ನಂಗೆ ಮದುವೆ ಬಟ್ಟೆ ಕೊಟ್ಟಿದ್ದಾರೆ ಅಂತ. ಅದರದ್ದೆಲ್ಲ ಸೀರೆ ಕುಚ್ಚುಗಳನ್ನ ಕಟ್ಟಿದ್ದೀನಿ. ಅದಕ್ಕೋಸ್ಕರ ನಾನು ಯಾವ ರೀತಿ ಕಟ್ಟಿದ್ದೀನಿ ಅಂತ ವಿಡಿಯೋ ಮಾಡ್ತಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ನನಗೆ ಹೀಗೆ ಸಪೋರ್ಟ್ ಮಾಡಿ. ನೋಡಿ, ನಾನು ಇಷ್ಟು ಸೀರೆಗೆ ಯಾವ್ಯಾವ ರೀತಿ ಕುಚ್ಚು ಕಟ್ಟಿದ್ದೀನಿ ಅಂತ. ನಾನು ಕಟ್ಟಿರೋದೆಲ್ಲ ಬೇಬಿ ಕುಚ್ಚೆ ಕಟ್ಟಿದ್ದೀನಿ. ಅವ್ರು ಹೇಳಿದರು ಎಲ್ಲದಕ್ಕೂ ಬೇಬಿ ಕುಚ್ಚೇ ಇರಲಿ ಅಂತ, ಒಂದಕ್ಕೆ ಮಾತ್ರ ಕ್ರೋಸ ಕುಚ್ಚಿರಲಿ ಅಂತ ಹೇಳಿದರು. ಇನ್ನು ಇದ್ದಿದ್ದಕ್ಕೆಲ್ಲ ಬೇಬಿ ಕುಚ್ಚನ್ನೇ ಕಟ್ಟೋಕ್ಕೆ ಹೇಳಿದರು. ನಾನು ಎರಡು ಕಲರ್ ಥ್ರೆಡ್ನ ಹಾಕಿ ಬೇಬಿ ಕುಚ್ಚನ್ನೇ ಕಟ್ಟಿದ್ದೀನಿ. ಒಂದೊಂದಕ್ಕೆ ಒಂದೊಂದು ಥರ ಕಟ್ಟಿದ್ದೀನಿ. ಒಂದೊಂದು ನಾಲ್ಕು ಕುಚ್ಚು, ಒಂದೊಂದಕ್ಕೆ ಒಂದೊಂದಕ್ಕೆ ಎರಡೆರಡು ಕುಚ್ಚು, ಒಂದೊಂದಕ್ಕೆ ಒಂದೊಂದು ಕುಚ್ಚು, ಆ ರೀತಿ ಕಟ್ಟಿ ಕಲರ್ನ ಚೇಂಜ್ ಮಾಡಿ ಅದ್ಲು ಬದಲು ಮಾಡಿ ಕಟ್ಟಿದ್ದೀನಿ ಎಲ್ಲದಕ್ಕೂ ನಾನು. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ಇದ್ದರೆ ನೀವು ಕೇಳ್ಕೊತಿದ್ದೀರಾ ಕಟ್ಟಿಂಗ್ಸ್ ವೀಡಿಯೋಸ್ನ ಹಾಕಿ, ಮತ್ತು ಸ್ಟಿಚಿಂಗ್ ವೀಡಿಯೋನ ಹಾಕಿ, ಮತ್ತು ಯಾವ ರೀತಿ ಕಟ್ಟಿಂಗ್ ಮಾಡೋದು ಇದನ್ನೆಲ್ಲ ನನಗೂ ಹೇಳ್ಕೊಡಿ ಅಂತ. ನಾನು ಎಲ್ಲ ರೀತಿ ವೀಡಿಯೋನ ಮಾಡಿ ಹಾಕ್ತೀನಿ. ಸದ್ಯಕ್ಕೆ ನನಗೆ ಫ್ರೀ ಇಲ್ಲ. ಒಂದೆರಡು ಮೂರು ಬ್ಲೌಸ್ ಕಟ್ಟಿಂಗ್ ವೀಡಿಯೋನೇ ಮಾಡಿದ್ದೀನಿ, ಆದರೆ ಎಡಿಟ್ ಮಾಡಿ ಹಾಕೋದಕ್ಕಾಗ್ತಿಲ್ಲ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ. ಮುಂದಿನ ದಿನದಲ್ಲಿ ನನಗೆ ಗೊತ್ತಿರುವಷ್ಟನ್ನು ನಾನು ವೀಡಿಯೋ ಮಾಡಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ದೀಪಾವಳಿ ತಿಂಗಳಾಗಿರೋದ್ರಿಂದ ತುಂಬಾ ಮದುವೆ ಬಟ್ಟೆಗಳಿದೆ. ಇನ್ನು ಇದಲ್ಲದೇ ಎರಡು ಮದುವೆ ಬಟ್ಟೆಗಳಿದೆ ನನಗೆ. ಇದನ್ನೆಲ್ಲ ನಾನು ಇವಾಗ ಬ್ಲೌಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ಕೂಡ ಸ್ಟಿಚ್ ಮಾಡಿಲ್ಲ, ವರ್ಕ್ ಮಾಡಿದ್ದೀನಿ, ಒಂದಷ್ಟು ಕಟಿಂಗ್ ಮಾಡಿದ್ದೀನಿ, ಸ್ಟಿಚಿಂಗ್ ಮಾಡಬೇಕು. ಮತ್ತು ಸ್ಟಿಚಿಂಗ್ ಮಾಡೋ ಸ್ಟಿಚಿಂಗ್ ಮಾಡ್ತಿದ್ದಾರೆ, ನಾನು ವರ್ಕೆಲ್ಲ ಮಾಡ್ತಿದ್ದೀನಿ. ಕಟಿಂಗ್ ಮಾಡಿ ಕೊಟ್ಟಿದ್ದೀನಿ, ಅವ್ರು ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ತಿದ್ದಾರೆ. ನಾನು ಇನ್ನೂ ಕೆಲಸನ ಮಾಡಬೇಕು, ಫ್ರೀನೇ ಇಲ್ಲ. ಅದಕ್ಕೋಸ್ಕರ ನನಗೆ ವಿಡಿಯೋನ ಎಡಿಟ್ ಮಾಡಿ ಹಾಕೋದಕ್ಕಾಗ್ತಿಲ್ಲ. ಮುಂದಿನ ದಿನದಲ್ಲಿ ನಾನು ಕಟ್ಟಿಂಗು, ಸ್ಟಿಚಿಂಗು, ನಾನು ಬೋಟ್ ನೆಕ್ಕು ಮತ್ತು ಸೀರೆ ಕುಚ್ಚನ್ನ ಯಾವ ರೀತಿ ಕಟ್ತೀನಿ, ಎಲ್ಲ ಥರದ ವೀಡಿಯೋನ ಮುಂದಿನ ದಿನಗಳಲ್ಲಿ ವೀಡಿಯೋ ಮಾಡಿ ಹಾಕ್ತೀನಿ. ಯಾರೆಲ್ಲ ಕಮೆಂಟ್ ಮಾಡಿ ಕೇಳ್ಕೊತಿದ್ದೀರಾ ಅವರಿಗೆಲ್ಲರಿಗೂ ನಾನು ಹೇಳೋದು, ಮುಂದಿನ ದಿನದಲ್ಲಿ ನನಗೆ ಗೊತ್ತಿರೋಷ್ಟನ್ನ ನಿಮಗೆ ಹೇಳ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಇವತ್ತು ಒಂದು ಕಮೆಂಟ್ ಹಾಕಿದರು, ಇದನ್ನೆಲ್ಲ ನಮಗೂ ಹೇಳ್ಕೊಡಿ ಅಂತ. ಅವರಿಗೂ ನಾನು ಅದನ್ನೇ ಹೇಳ್ತೀನಿ, ಮುಂದಿನ ದಿನದಲ್ಲಿ ನಾನು ಎಲ್ಲ ರೀತಿ ವೀಡಿಯೋನ ಮಾಡಿ ಹಾಕ್ತೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾರಿಗಾದರೂ ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ, ತುಂಬಾ ಕೆಲಸ ಇದೆ. ಮತ್ತು ಇನ್ನೂ ಎರಡು ಮದುವೆ ಬಟ್ಟೆಗಳಿದೆ, ನಾನು ವರ್ಕ್ ಮಾಡಬೇಕು, ಕುಚ್ಚು ಕಟ್ಟಬೇಕು, ಎಲ್ಲ ಕೆಲಸನೂ ನಾವೇ ಮಾಡಬೇಕು. ಅದಕ್ಕೋಸ್ಕರ ಸ್ವಲ್ಪ ಫ್ರೀ ಇಲ್ಲ. ಮತ್ತು ಕಸ್ಟಮರ್ ತುಂಬಾ ಬೇಜಾರು ಮಾಡ್ಕೋತಾರೆ ಲೇಟ್ ಆದರೆ. ಬೇರೆ ಫಂಕ್ಷನ್ಗಳಿಗೆ ಸ್ವಲ್ಪ ಲೇಟಾಗಿ ಕೊಟ್ಟರು ಆಗುತ್ತೆ, ಆದರೆ ಮದುವೆ ಫಂಕ್ಷನ್ಗಳಿಗೆ ಅವ್ರು ಹೇಳಿದ ಟೈಮಿಗೆ ಕೊಡಲೇಬೇಕು. ಅವ್ರು ಹೇಳಿದ ಟೈಮಿಗೆ ಕೊಡಲೇಬೇಕು. ಏಕೆ ಅಂದರೆ ಅವರಿಗೆ ಬೇರೆ ಬೇರೆ ಪರ್ಚೇಸಿಂಗ್ ಇರುತ್ತೆ. ಸೀರೆನೆಲ್ಲ ಐರನ್ ಮಾಡ್ಕೋಬೇಕು, ಮತ್ತು ಅದಕ್ಕೆಲ್ಲ ಸೆಟ್ಟು ಆ ಥರದ್ದೆಲ್ಲ ಬುಕ್ ಮಾಡಬೇಕು. ಅದಕ್ಕೋಸ್ಕರ ಅವರು ಸೀರೆಗಳನ್ನ ಫಸ್ಟೇ ಕೊಟ್ಬಿಡಿ, ನಮಗೆ ಬೇರೆ ಬೇರೆ ಕೆಲಸ ಇದೆ, ಇದಕ್ಕೆಲ್ಲ ಬ್ಯಾಂಗಲ್ಸು ಅದು ಇದು ಮ್ಯಾಚ್ ಮಾಡ್ಕೋಬೇಕು ಅಂತ ಕೇಳಿಕೊಂಡ್ರು. ಅದಕ್ಕೋಸ್ಕರ ನಾನು ಸೀರೆನೆಲ್ಲ ಇವತ್ತು ಅವ್ರಿಗೆ ಕೊಟ್ಬಿಡ್ತಿದ್ದೀನಿ.
ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಆದಮೇಲೆ ಒಂದು ಸಲ ವೀಡಿಯೋ ಮಾಡೋಣ ಅಂದ್ಕೊಂಡೆ. ಆದರೆ ಅವರು ಅರ್ಜೆಂಟ್ ಮಾಡೋದ್ರಿಂದ ಇವತ್ತೇ ಒಂದು ವೀಡಿಯೋ ಆಗುತ್ತೆ ಅಂತ ವೀಡಿಯೋ ಮಾಡಿಕೊಂಡೆ. ಮತ್ತು ಕಮೆಂಟ್ಗೆಲ್ಲ ನಾನು ಆನ್ಸರ್ ಮಾಡೋದಕ್ಕಾಗಿರಲಿಲ್ಲ, ಅದಕ್ಕೋಸ್ಕರ ಇದರಲ್ಲೇ ಹೇಳೋಣ ಅಂದ್ಬಿಟ್ಟು ನಾನು ವೀಡಿಯೋನ ಮಾಡಿಕೊಂಡೆ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ. ಮುಂದಿನ ದಿನದಲ್ಲಿ ನನಗೆ ಗೊತ್ತಿರೋಷ್ಟನ್ನು ದಯವಿಟ್ಟು ನಾನು ಹೀಗೆ ವೀಡಿಯೋನ ಮಾಡಾಕ್ತೀನಿ. ಮತ್ತು ಕಮೆಂಟಲ್ಲಿ ನೀವು ಯಾವ ಊರು ಅಂತ ಪದೇ ಪದೇ ಕಮೆಂಟ್ ಮಾಡ್ತಿದ್ದೀರಾ. ನಾನು ಆಲ್ರೆಡಿ ಅದಕ್ಕೆ ಅಂತಲೇ ಒಂದು 2-3 ವೀಡಿಯೋನ ಮಾಡಾಕಿದ್ದೀನಿ, ಆದರೂ ಕೂಡ ನೀವು ಕಮೆಂಟ್ ಮಾಡ್ತಿದ್ದೀರಾ. ನಮ್ಮೂರು ಮಂಡ್ಯ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ. ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ.